ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಎಲ್ಲಕ್ಕೂ ವಿರೋಧ ಪಕ್ಷಕ್ಕೆ ಒಂದು ನೀತಿ ಮತ್ತು ಒಂದು ಎತ್ತರ ಇರುತ್ತೆ. ನಾವು ಎಲ್ಲಿಯವರೆಗೆ ರೀಚ್ ಆಗ್ಬೋದು, ಒಂದು ಹೋರಾಟ ಮಾಡ್ಬೋದು, ಗಮನ ಸೆಳಿಬೋದು. ಕಾರ್ಯೋನ್ಮುಖರಾಗಬೇಕಾಗಿರೋದು ಸರ್ಕಾರ, ಪೊಲೀಸ್ ಇಲಾಖೆ, ಹೋಮ್ ಡಿಪಾರ್ಟ್ಮೆಂಟ್. ಇವತ್ತು ಪರಿಸ್ಥಿತಿ ಏನಾಗಿದೆ, ಡಾಕ್ಟರ್ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಇದ್ದಾರೆ. ಅವ್ರು ಮಾತಾಡೋದಕ್ಕೆ ಮುಂಚೆ ಬೇರೆ ಮಂತ್ರಿಗಳೆಲ್ಲ ಮಾತಾಡ್ಬಿಟ್ಟಿರ್ತಾರೆ. ಯಾಕೆ ಅಂತಂದ್ರೆ ಹೋಮ್ ಮಿನಿಸ್ಟರ್ ವರೆಗೂ ಕೆಲವು ವಿಷಯಗಳು ಮುಟ್ಟೋದೇ ಇಲ್ಲ. ಇಂಟೆಲಿಜೆನ್ಸ್ ಅವ್ರ ಕಡೆ ಇಲ್ಲ, ಮುಖ್ಯಮಂತ್ರಿಗಳ ಕಡೆ ಇದೆ. ಇಂಟೆಲಿಜೆನ್ಸ್ನವ್ರು ಏನು ವಿಷಯ ಇವ್ರು ಮುಟ್ಸಲ್ಲ. ಮುಖ್ಯಮಂತ್ರಿಗಳನ್ನು ನೀವು ಹೋಮ್ ಮಿನಿಸ್ಟರ್ ನೀವು ಅನೇಕ ಸಾರಿ ಪತ್ರಕರ್ತರು ಕೇಳ್ತೀರಿ, ನಾನು ನೋಡ್ತಾ ಇರ್ತೀನಿ, ಸರ್ ಇಲ್ಲಿ ಹಿಂಗೇನು ಆಗ್ಬಿಟ್ಟು, ಹೌದಾ ಅದ್ರ ವಿಷಯ ನನ್ಗೆ ಅಷ್ಟು ಗೊತ್ತಿಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ ಅಂತ. ಯಾರ ಹತ್ರ ತಿಳ್ಕೊಬೇಕು ಅವರು? Home minister should know the nook and corner ಅಲ್ಲಿ ಸಿ what is happening ಅನ್ನೋದನ್ನ ಎಲ್ಲರ ಮುಂಚೆ ಅವ್ರಿಗೆ ಮಾಹಿತಿ ಇರಬೇಕು. ಪತ್ರಕರ್ತರಿಗೆ ಹೇಳ್ತಾರೆ ಅವ್ರು, ಪತ್ರಕರ್ತರಿಗೆ ಗೊತ್ತಿರುತ್ತೆ, ಏನ್ ಸರ್ ಇಂಥ ಕಡೆ ಹಿಂಗ ಆಗಿದೆಯಲ್ಲ, ಏನ್ ನಿಮ್ಮದು ಇದು, ನಿಮ್ಮ ಕ್ರಮ ಏನು ಅಂದ್ರೆ, ಹೌದಾ ನನಗದು ಗೊತ್ತಾಗ್ಲಿಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ ಅಂದ್ರೆ, so what for home minister is. ಅದರಿಂದಾಗಿ ನಾವು ಗಮನ ಸೆಳೆಯೋ ಕೆಲಸ ಅಷ್ಟು ಮಾಡಬಹುದೇ ಹೊರತು ಅದರ ಕಾರ್ಯ ಮಾಡಬೇಕಾಗಿರೋದು ಸರ್ಕಾರ. ಈ it is a failure of the government, not the failure of the opposition. R S S ನ ವಿರುದ್ಧವಾಗಿ ಪ್ರಿಯಾಂಕ ಖರ್ಗೆ ಹೋರಾಟ ಮಾಡಿಬಿಟ್ರೆ ಅದು ಸಮುದಾಯದ ಹೋರಾಟ ಅಲ್ಲ, ಅದು ಅವ್ರ ವೈಯಕ್ತಿಕ ಹೋರಾಟ. ಸಮುದಾಯ ಸಮುದಾಯಕ್ಕೆ ಅದಕ್ಕೂ ಏನ್ ಸಂಬಂಧ ಇದೆ? ಈಗ ನಾನ್ ಕೇಳ್ತಕ್ಕಂಥದ್ದು, ಅನೇಕ ವರ್ಷಗಳಿಂದ ಇವರು ಹೋರಾಟ ಮಾಡಿರ್ತಕ್ಕಂಥ ದಲಿತ ಸಂಘಟನೆಗಳನ್ನ ನೀವು ತಿರಸ್ಕಾರ ಮಾಡಿ ಯಾವತ್ತು ನೀವು ಒಂದೇ ಒಂದು ದಲಿತ ಸಂಘಟನೆಯಲ್ಲಿ ದಲಿತರ ಪರವಾಗಿ, ದಲಿತರಿಗಾಗಿರೋ ಅನ್ಯಾಯದ ಪರವಾಗಿ ಹೋರಾಟ ಮಾಡಿರೋ ಒಂದೇ ಒಂದು ಒಂದೇ ಒಂದು ಇನ್ಸಿಡೆಂಟ್ ನಂಗೆ ತೋರಿಸಿ ನೋಡೋಣ. ನಾನು ಬಹಳ ಕಾಲ ನಿಮ್ಮ ಜೊತೆಯಲ್ಲಿ ಬದುಕಿರೋನು, ನನಗೆ ಎ ಟು ಝೆಡ್ ಗೊತ್ತಿದೆ. ನನ್ನ ಹತ್ರ ಅವರು ಬಾಲ ಬಿಚ್ಚಕ್ಕಾಗಲ್ಲ. ನಾನು ಆರ್ ಎಸ್ ಎಸ್ ಅನ್ನು ಇಲ್ಲ ಬಹಳ ಒಳ್ಳೆ ಆರ್ಗನೈಸೇಷನ್ ಅದ್ ಹಿಂಗೆ ಮಾಡ್ತು ಅಂತ ನಾನು ಹೇಳಕ್ ಹೋಗಲ್ಲ. ಯಾಕೆ? I am a B J P man. R S S ಅನ್ನ ಕೇಳಿದ್ರೆ ಆರ್ ಎಸ್ ಎಸ್ ಏನ್ ಮಾಡಿದೆ ಅಂತ ಅವ್ರು ಹೇಳ್ತಾರೆ. ಆದ್ರೆ ನನಗ್ ಗೊತ್ತಿರೋಂಗೆ ಮೊದಲನೇದಾಗಿ ಆರ್ ಎಸ್ ಎಸ್ ಜಾತಿ ಕೇಳಲ್ಲ, ಜಾತಿನೇ ಇಲ್ಲ ಅಲ್ಲಿ. ನಾನು ಇತ್ತೀಚೆಗೆ ನಾನು ಸ್ವಲ್ಪ ಸ್ವಲ್ಪ ಸಂಪರ್ಕಕ್ಕೆ ಬಂದಿದ್ದೇನೆ ಆರ್ ಎಸ್ ಎಸ್.
ಧರ್ಮ ಇದೆಯಾ ಆರ್ ಎಸ್ ಎಸ್ಗೆ? ಧರ್ಮ ಇದೆಯಾ?
ಎಸ್ ಇದೆ, Hindu.
ಮತ್ತೆ ರಾಷ್ಟ್ರ ಇದು ಅನ್ನೋದು ಯಾವ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ ಹಂಗಿದ್ರೆ?
ಇ- ಇ- ಇದು
ಇಷ್ಟ ರಾಷ್ಟ್ರ ಅಂದ್ರೆ ಭಾರತ ಅಂತ ಬರುತ್ತೆ.
ಹೌದು.
ಹಂಗೆ ನೀವು ಒಂದ್ ಧರ್ಮನಷ್ಟೇ ರೆಪ್ರೆಸೆಂಟ್ ಮಾಡ್ತೀರಾ?
ಇಲ್ಲ, ಹಂಗಲ್ಲ. ಅದು ಮೊದಲನೇದು. ಅಂದಮೇಲೆ ಯಾರಿಗೂ ವಿರೋಧಿ ಅಲ್ಲ, ಯಾರಿಗೂ ವಿರೋಧಿ ಅಲ್ಲ, ಯಾರನ್ನೂ ವಿರೋಧಿಸಲ್ಲ ಅದು. ಆದ್ರೆ ಹಿಂದುತ್ವಕ್ಕೆ ಹೆಚ್ಚು ಬೆಲೆ ಕೊಡ್ತದೆ. ಯಾಕೆಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶ ವಿಭಜನೆ ಆದಾಗ ಇದಕ್ಕೆ ಹಿಂದೂಸ್ತಾನ್ ಅಂತ ಹೆಸರು ಕೊಟ್ಟಿದ್ದು ಆರ್ ಎಸ್ ಎಸ್ ಅಲ್ಲ. ಇದಕ್ಕೆ ಹಿಂದೂ ಹಿಂದೂಸ್ತಾನ್ ಅದು ಪಾಕಿಸ್ತಾನ್ ಅಂತ ಹೇಳಿದವರು ಮುಸ್ಲಿಮರು. ನಮಗೆ ಇಲ್ಲಿ ನಮಗೆ ಇದು ಪಾಕಿಸ್ತಾನ್, ನಾವಿಲ್ಲಿರಕ್ ಸಾಧ್ಯ ಇಲ್ಲ, ಅದರಿಂದಾಗಿ ನಮಗೆ ಆ, ಒಂದು ಧಾರ್ಮಿಕ ದೇಶ ಬೇಕು, ಅದರಿಂದ ನಾವು ಪಾಕಿಸ್ತಾನ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೋಗಿರೋರು. ಅಂದಮೇಲೆ ಅವ್ರು ಬಿಟ್ಟೋಗಿದ್ದು ಯಾವುದು? ಹಿಂದೂಸ್ತಾನ್.
ಅವ್ರ ಅವ್ರ ಇದ್ರಲ್ಲಿ ಹಿಂದೂಸ್ತಾನ್ ಸರ್, ಉಳಿದವರೆಲ್ಲ ಇದ್ರಲ್ಲಿ ಭಾರತ ಅಷ್ಟೇ.
ಆ- ಅಷ್ಟೇ. ಅಲ್ಲ, ಭಾರತ ಬ- ಇರ್ಲಿ, ತಪ್ಪೇನಿಲ್ಲ.
Okay, thank you sir.
ಅಲ್ಲ ನೀವು.
Okay, thank you sir.